ಸಬ್ಸ್ಕ್ರೈಬ್ ಇನ್ಕ್ರೀಸ್ ಮಾಡಿ, ನಿಮ್ಮ ಚಾನಲ್ ಲಿಂಕ್ ಮಾಡಿ, ನಿಮ್ಮ ವಿಡಿಯೋ ಲಿಂಕ್ ಮಾಡಿ ಮತ್ತು ಶೇರ್ ಮಾಡಿ, ಬೇರೆಯವ್ರಿಗೂ ಕಳಿಸಿ ಅಂತ ಹೇಳ್ತಾ ಇದ್ದೀನಿ. ಹಾಗೂ ಅವ್ರಿಗೂ ಸಬ್ಸ್ಕ್ರೈಬ್ ಮಾಡಿ ಕೇಳಿ. 7 ಚಕ್ರಗಳ ಧ್ಯಾನ, 7 ಚಕ್ರಗಳ ಧ್ಯಾನ.
ಇದು ಪರಿಣಾಮಕಾರಿ.
ವೀಕ್ಷಕರೇ ನೋಡಿ, 7 ಚಕ್ರಗಳು ಧ್ಯಾನ ಮಾಡೋದು ಹೇಗೆ, ಅದರ ಬೀಜಾಕ್ಷರ ಮಂತ್ರವನ್ನು ನೀವು ಕೇಳಿ.
ಯಾವ ಯಾವ ಚಕ್ರಕ್ಕೆ ಯಾವ ಯಾವ ಯೋಗಾಸನದ ಅಭ್ಯಾಸ ಮಾಡಬೇಕು ಎಂದು ತಿಳಿಯಲು ನನ್ನ ಪ್ರತ್ಯೇಕ ಚಕ್ರಗಳ ವಿಡಿಯೋಗಳನ್ನು ನೋಡಿ. ಅವುಗಳಲ್ಲಿ ಹೇಳಿದ ಹಾಗೆ ಯೋಗಾಸನ ಮುಚ್ಚಿಕೊಳ್ಳಿ. ದೀರ್ಘವಾದ ಉಸಿರಾಟ ಮಾಡುತ್ತಾ ನಿಮ್ಮ ಗಮನವನ್ನು ಉಸಿರಾಟದ ಮೇಲೆ ಇರಿಸಿ.
ದೀರ್ಘವಾದ ಉಸಿರಾಟ ಮಾಡಿ.
ಧ್ಯಾನ ಮಾಡುವ ಸಮಯದಲ್ಲಿ ಧ್ಯಾನ ಮುಗಿಯುವವರೆಗೂ ನಿಮ್ಮ ಕಣ್ಣುಗಳನ್ನು ತೆರೆಯದೆ, ಸಾಧ್ಯವಾದಷ್ಟು ಕದಲದೆ ಧ್ಯಾನವನ್ನು ಅಭ್ಯಾಸ ಮಾಡಲು ಪ್ರಯತ್ನ ಮಾಡಿ.
ನಾನು ಪರ್ವತ ಗುಡ್ಡಗಳ ಮೇಲೆ ಗುಡ್ಡದ ಒಳಗೆ ಕೂತಿದ್ದೇನೆ. ನದಿಯು ಜಳ ಜಳ ಅಂತ ಹರಿಯುತ್ತದೆ, ಅದರ ಮಧ್ಯೆ ನಾನು ಕೂತಿದ್ದೇನೆ ಎಂದು ಭಾವಿಸಬೇಕು.
ಉಸಿರು ಒಳಗೆ ತೆಗೆದುಕೊಳ್ಳುವಾಗ ನಿಮ್ಮ ದೇಹದ ಪ್ರತಿ ಕಣಕ್ಕೂ ಸಹ ಆ ವಿಶ್ವದ ಭಯವನ್ನು ನಿಮ್ಮ ಉಸಿರಿನ ಮೂಲಕ ಹೊರಹಾಕಿ. ಹೀಗೆ ಮನದಲ್ಲಿ ಭಾವಿಸುತ್ತಾ 5 ಬಾರಿ ನೀವು ಉಸಿರಾಟವನ್ನು ಮಾಡಿ.
5 ಬಾರಿ ಉಸಿರಾಡಬೇಕು. ಶಕ್ತಿವಂತವಾಗಿ ಎಲ್ಲ ಚಕ್ರಗಳನ್ನು ಮಾಡಿಕೊಳ್ಳಬೇಕು.
ಮೊದಲನೆಯ ಚಕ್ರ
ಮೂಲಾಧಾರ ಚಕ್ರ
ಮೂಲಾಧಾರ. ಇದು ಭೂಮಿಯನ್ನು ಪ್ರತಿನಿಧಿಸುತ್ತದೆ.
ಭೂಮಿಯನ್ನು ಪ್ರತಿನಿಧಿಸುತ್ತದೆ.
ಇದು ನಿಮ್ಮ ಸೂಕ್ಷ್ಮ ಶರೀರದಲ್ಲಿ ಬೆನ್ನುಮೂಳೆ ಎಲ್ಲಿ ಕೊನೆಯಾಗಿದೆಯೋ ಅಲ್ಲಿ, ಎಂದರೆ ನಿಮ್ಮ ಗುದದ್ವಾರ ಮತ್ತು ಜನನೇಂದ್ರಿಯದ ಮಧ್ಯದಲ್ಲಿ ಈ ಮೂಲಾಧಾರ ಚಕ್ರ ಇರುತ್ತದೆ.
ಇರುತ್ತದೆ.
ಈ ಚಕ್ರವು ಕೆಂಪು ಬಣ್ಣದಲ್ಲಿ ಇರುತ್ತದೆ.
ಈ ಚಕ್ರ ಮೂಲಾಧಾರ ಚಕ್ರ ಕೆಂಪು ಬಣ್ಣದಾಗಿರುತ್ತದೆ.
ನಿಮ್ಮ ದೇಹದಲ್ಲಿ ಮೂಲಾಧಾರ ಚಕ್ರ ಇರುವ ಜಾಗದಲ್ಲಿ ಒಂದು ಕೆಂಪು ಬಣ್ಣದ ಬಾಲನ್ನು ಊಹೆ ಮಾಡಿಕೊಳ್ಳಿ.
ಆ ಕೆಂಪು ಬಣ್ಣದ ಬಾಲನ್ನು ಊಹೆ ಮಾಡಿಕೊಳ್ಳಿ.
ಆ ಕೆಂಪು ಬಣ್ಣದ ಬಾಲ್ನಿಂದ ಒಂದು ವಿಶೇಷವಾದ ಶಕ್ತಿಯು ಹೊರಬಂದು ನಿಮ್ಮ ದೇಹದ ಎಲ್ಲಾ ಭಾಗಕ್ಕೆ ಹರಿಯುತ್ತಿದೆ ಎಂದು ಮನದಲ್ಲಿ ಭಾವಿಸುತ್ತಾ ಈಗ ನಾವು ಮೂಲಾಧಾರ ಚಕ್ರದ ದೃಢೀಕರಣಗಳನ್ನು ಮನದಲ್ಲಿ ಹೇಳಿಕೊಳ್ಳೋಣ.
ದೃಢೀಕರಣಗಳನ್ನು ಮೊದಲು ಮಾಡಿಕೊಳ್ಳಬೇಕಾಗಿದೆ.
ದೃಢೀಕರಣಗಳು: ನಾನು ಸುರಕ್ಷಿತವಾಗಿದ್ದೇನೆ.
ಎಲ್ಲ ಚಕ್ರಗಳಿಗೂ ಇದು ದೃಢೀಕರಣ ಅಗತ್ಯವಾಗಿದೆ.
ನಾನು ಶಕ್ತಿಶಾಲಿಯಾಗಿದ್ದೇನೆ. ಬಿಡುಗಡೆ ಮಾಡಿದ್ದೇನೆ.
ಬಿಡುಗಡೆ ಮಾಡಿದ್ದೇನೆ.
ಈಗ ನಾವು ಮೂಲಾಧಾರ ಚಕ್ರದ ಬೀಜ ಮಂತ್ರವನ್ನು ಹೇಳೋಣ.
ಮೂಲಾಧಾರದ ಚಕ್ರದ ಮೂಲ ಮಂತ್ರ ಲಂ.
ಈ ಮೂಲಾಧಾರ ಚಕ್ರದ ಮಂತ್ರ ಲಂ. ಈ ಮಂತ್ರ ಹೇಳುವಾಗ ನೀವು ನಿಮ್ಮ ಸಂಪೂರ್ಣ ಗಮನವನ್ನು ಮೂಲಾಧಾರ ಚಕ್ರದಲ್ಲಿ ಇರಿಸಿ ಅಲ್ಲಿ ಆಗುವ ವೈಬ್ರೇಷನ್ ಅನ್ನು ಗಮನಿಸುತ್ತಾ ಇರಬೇಕು. ಚಕ್ರದ ಜಾಗದಲ್ಲಿ ಆಗುವ ಅನುಭವವನ್ನು ಸ್ನೇಹಿತರೆ.
ಫೀಲ್ ಮಾಡಿಕೊಳ್ಳಿ.
ಈಗ ಆ ಮಂತ್ರವನ್ನು 5 ಬಾರಿ ಹೇಳೋಣ. ನೀವು ನನ್ನ ಜೊತೆ ಹೇಳಿ.
ಲಂ. ಲಂ.
ಈಗ ಆ ಮಂತ್ರವನ್ನು 5 ಬಾರಿ ಹೇಳೋಣ. ನೀವು ನನ್ನ ಜೊತೆ ಹೇಳಿ.
ವಂ. ವಂ. ಮೂರನೇ ಚಕ್ರ ಮಣಿಪುರ ಚಕ್ರ.
ಇದು ಬೆಂಕಿಯನ್ನು ಪ್ರತಿನಿಧಿಸುತ್ತದೆ.
ಬೆಂಕಿಯನ್ನು ಪ್ರತಿನಿಧಿಸುತ್ತದೆ. ಇದರ ಬಣ್ಣ ಗೋಲ್ಡನ್ ಕಲರ್.
ಇದು ನಿಮ್ಮ ಸೂಕ್ಷ್ಮ ಶರೀರದಲ್ಲಿ ಬೆನ್ನುಮೂಳೆಯಲ್ಲಿ ಹೊಕ್ಕಳಿನಿಂದ 3 ಇಂಚ್ ಮೇಲೆ ಇರುತ್ತದೆ. ಈ ಚಕ್ರವು ಹಳದಿ ಬಣ್ಣದಲ್ಲಿ ಇರುತ್ತದೆ.
ಹಳದಿ ಬಣ್ಣದ ಒಂದು ಚಕ್ರವನ್ನು ಜ್ಞಾಪಿಸಿಕೊಂಡು ನಿಮ್ಮ ಜಾಗದಲ್ಲಿ ಇರಿಸಿಕೊಳ್ಳಿ.
ವಿಶೇಷವಾದ ಶಕ್ತಿಯು ಹೊರಬಂದು ನಿಮ್ಮ ದೇಹದ ಎಲ್ಲಾ ಭಾಗಕ್ಕೆ ಹರಿಯುತ್ತಿದೆ ಎಂದು ಮನದಲ್ಲಿ ಭಾವಿಸುತ್ತಾ ಈಗ ನಾವು ಮಣಿಪುರ ಚಕ್ರದ ದೃಢೀಕರಣಗಳನ್ನು ಮನದಲ್ಲಿ ಹೇಳಿಕೊಳ್ಳೋಣ.
ದೃಢೀಕರಣ
ದೃಢೀಕರಣಗಳು. ಚಕ್ರದ ಮಂತ್ರ
ರಮ್.
ಈ ಮಂತ್ರ ಹೇಳುವಾಗ ನೀವು ನಿಮ್ಮ ಗಮನವನ್ನು ಮಣಿಪುರ ಚಕ್ರದಲ್ಲಿ ಇರಿಸಿ ಅಲ್ಲಿ ವೈಬ್ರೇಷನ್ ಅನ್ನು ಗಮನಿಸುತ್ತಾ ಇರಬೇಕು.
ಈ ಜಾಗದಲ್ಲಿ ಇರಿಸಬೇಕು.
ಈ ಮಂತ್ರ ಹೇಳುವಾಗ ಮಣಿಪುರ ಚಕ್ರದ ಜಾಗದಲ್ಲಿ ಆಗುವ ಅನುಭವವನ್ನು ಸ್ನೇಹಿತರೆ.
ಫೀಲ್ ಮಾಡಿ ಸ್ನೇಹಿತರೆ.
ಈಗ ಆ ಮಂತ್ರವನ್ನು 5 ಬಾರಿ ಹೇಳೋಣ.
5 ಬಾರಿ ಹೇಳಿ.
ನೀವು ನನ್ನ ಜೊತೆ ಹೇಳಿ.
ರಂ
ರಂ
ರಂ. ಇದನ್ನ ಇಲ್ಲಿ ತರಬೇಕು.
ಬಾಲನ್ನು ಊಹೆ ಮಾಡಿಕೊಳ್ಳಿ.
ಹಸಿರು ಬಣ್ಣ.
ಆ ಹಸಿರು ಬಣ್ಣದ ಬಾಲ್ನಿಂದ ಒಂದು ವಿಶೇಷವಾದ ಶಕ್ತಿಯು ಹೊರಬಂದು ನಿಮ್ಮ ದೇಹದ ಎಲ್ಲಾ ಭಾಗಕ್ಕೆ ಹರಿಯುತ್ತಿದೆ ಎಂದು ಮನದಲ್ಲಿ ಭಾವಿಸುತ್ತಾ ಈಗ ನಾವು ಅನಾಹತ ಚಕ್ರದ ದೃಢೀಕರಣಗಳನ್ನು ಮನದಲ್ಲಿ ಹೇಳಿಕೊಳ್ಳೋಣ. ದೃಢೀಕರಣಗಳು: ನನ್ನನ್ನು ನಾನು ಆಳವಾಗಿ ಮತ್ತು ಸಂಪೂರ್ಣವಾಗಿ ಪ್ರೀತಿಸುತ್ತೇನೆ ಮತ್ತು ಒಪ್ಪಿಕೊಳ್ಳುತ್ತೇನೆ.
ಎಂ ಅನಾಹುತದ ಚಕ್ರದ ಬೀಜ ಮಂತ್ರ ಎಂ.
ಈ ಮಂತ್ರ ಹೇಳುವಾಗ ನೀವು ನಿಮ್ಮ ಸಂಪೂರ್ಣ ಗಮನವನ್ನು ಅನಾಹತ ಚಕ್ರದಲ್ಲಿ ಇರಿಸಿ ಅಲ್ಲಿ ಆಗುವ ವೈಬ್ರೇಷನ್ ಅನ್ನು ಗಮನಿಸುತ್ತಾ ಇರಬೇಕು. ಈ ಮಂತ್ರ ಹೇಳುವಾಗ ಅನಾಹತ ಚಕ್ರದ ಜಾಗದಲ್ಲಿ ಆಗುವ ಅನುಭವವನ್ನು ಫೀಲ್ ಆಗಿ ಸ್ನೇಹಿತರೆ. ಈಗ ಆ ಮಂತ್ರವನ್ನು 5 ಬಾರಿ ಹೇಳೋಣ. ನೀವು ನನ್ನ ಜೊತೆ ಹೇಳಿ.
ಯಂ.
ಥೈರಾಯ್ಡ್ ಗ್ರಂಥಿ ಮತ್ತು ಧ್ವನಿ ಪೆಟ್ಟಿಗೆಯ ಬಳಿ ಇರುತ್ತದೆ. ಈ ಚಕ್ರವು ನೀಲಿ ಬಣ್ಣದಲ್ಲಿ ಇರುತ್ತದೆ.
ನೀಲಿ ಬಣ್ಣ ಚಕ್ರ ಒಂದು ಜ್ಞಾಪಿಸಿಕೊಳ್ಳಿ.
ನಿಮ್ಮ ದೇಹದಲ್ಲಿ ವಿಶುದ್ಧ ಚಕ್ರ ಇರುವ ಜಾಗದಲ್ಲಿ ಒಂದು ನೀಲಿ ಬಣ್ಣದ ಬಾಲ್ ಅನ್ನು ಊಹೆ ಮಾಡಿಕೊಳ್ಳಿ. ಆ ನೀಲಿ ಬಣ್ಣದ ಬಾಲ್ನಿಂದ ಒಂದು ವಿಶೇಷವಾದ ಶಕ್ತಿಯು ಹೊರಬಂದು ನಿಮ್ಮ ದೇಹದ ಎಲ್ಲಾ ಭಾಗಕ್ಕೆ ಹರಿಯುತ್ತಿದೆ ಎಂದು ಮನದಲ್ಲಿ ಭಾವಿಸುತ್ತಾ ಈಗ ನಾವು ವಿಶುದ್ಧ ಚಕ್ರದ ದೃಢೀಕರಣಗಳನ್ನು ಮನದಲ್ಲಿ ಹೇಳಿಕೊಳ್ಳೋಣ.
ಪ್ರತಿಯೊಂದು ಚಕ್ರಗಳಿಗೆ ದೃಢೀಕರಣದ ಅಗತ್ಯತೆ ಇದೆ.
ದೃಢೀಕರಣಗಳು. ನಾನು ಸತ್ಯವನ್ನು ಮಾತನಾಡುತ್ತೇನೆ. ಮಂತ್ರ ಹಂ.
ಹಂ.
ಈ ಮಂತ್ರವನ್ನು ಹೇಳುವಾಗ ನೀವು ನಿಮ್ಮ
ನೀಲಿ ಚಕ್ರದೊಂದಿಗೆ ವಿಶುದ್ಧ ಚಕ್ರದಲ್ಲಿ ಇರಿಸಿಕೊಂಡು ಹಮ್ ಅಂತ ಬೀಜ ಮಂತ್ರವನ್ನು ಹೇಳುವುದು.
ವೈಬ್ರೇಷನ್ ಅನ್ನು ಗಮನಿಸುತ್ತಾ ಇರಬೇಕು. ಈ ಮಂತ್ರ ಹೇಳುವಾಗ ವಿಶುದ್ಧ ಚಕ್ರದ ಜಾಗದಲ್ಲಿ ಆಗುವ
ಅನುಭವವನ್ನು ಫೀಲ್ ಮಾಡಬೇಕು.
ಫೀಲ್ ಆಗಿ ಸ್ನೇಹಿತರೆ. ಈಗ ಆ ಮಂತ್ರವನ್ನು 5 ಬಾರಿ ಹೇಳೋಣ. ನೀವು ನನ್ನ ಜೊತೆ ಹೇಳಿ.
ಹಂ. ಆಜ್ಞಾಚಕ್ರ.
ಇದು ಬೆಳಕು ಅಥವಾ ಕಾಂತಿಯನ್ನು
ಎರಡು ಉಬ್ಬಿನ ನಡುವೆ ಮೇಲ್ಭಾಗದಲ್ಲಿ ಇರುತ್ತದೆ.
ಇದು ನಿಮ್ಮ ಸೂಕ್ಷ್ಮ ಶರೀರದಲ್ಲಿ ಎರಡು ಕಣ್ಣುಗಳ ಮಧ್ಯೆ ಸ್ವಲ್ಪ ಮೇಲೆ ಹಣೆಯ ಭಾಗದಲ್ಲಿ ಇರುತ್ತದೆ.
ಇರುತ್ತದೆ, ಕುಂಕುಮ ಇರುವ ಜಾಗದಲ್ಲಿ.
ಈ ಚಕ್ರವು ನೇರಳೆ ನೀಲಿ ಬಣ್ಣದಲ್ಲಿ ಇರುತ್ತದೆ.
ನೇರಳೆ ಬಣ್ಣವನ್ನು ನೆನಪಿಸಿಕೊಂಡು ಬಾಲನ್ನು ನೆನಪಿಸಿಕೊಳ್ಳಿ.
ಚಕ್ರ ಇರುವ ಜಾಗದಲ್ಲಿ ಒಂದು ನೇರಳೆ ನೀಲಿ ಬಣ್ಣದ ಬಾಲನ್ನು ಊಹೆ ಮಾಡಿಕೊಳ್ಳಿ.
ಊಹೆ ಮಾಡಿಕೊಂಡು ಆಜ್ಞಾಚಕ್ರದ ಜೊತೆಗೆ
ಆ ನೇರಳೆ ನೀಲಿ ಬಣ್ಣದ ಬಾಲ್ನಿಂದ ಒಂದು ವಿಶೇಷವಾದ ಶಕ್ತಿಯ ಕಾಂತಿಯು ಹೊರಬಂದು ನಿಮ್ಮ ದೇಹದ ಎಲ್ಲಾ ಭಾಗಕ್ಕೆ ಹರಿಯುತ್ತಿದೆ ಎಂದು ಮನದಲ್ಲಿ ಭಾವಿಸುತ್ತಾ ಈಗ ನಾವು ಆಜ್ಞಾಚಕ್ರದ ದೃಢೀಕರಣಗಳನ್ನು ಮನದಲ್ಲಿ ಹೇಳಿಕೊಳ್ಳೋಣ.
ನಾನು ಒಬ್ಬ ದೈವಿಕ ವ್ಯಕ್ತಿ.
ದೃಢೀಕರಣಗಳು. ನಾನು ದೈವಿಕ ವ್ಯಕ್ತಿ. ಮಂತ್ರ ಓಂ.
ಓಂ. ಆಜ್ಞಾಚಕ್ರದ ಮಂತ್ರ ಓಂ.
ಈ ಮಂತ್ರ ಹೇಳುವಾಗ ನೀವು ನಿಮ್ಮ ಸಂಪೂರ್ಣ ಗಮನ ಇರಿಸಿ
ನೇರಳೆ ಬಣ್ಣದ ಬಾಲ್ ನೆನಪಿಸಿಕೊಳ್ಳಬೇಕು.
ವೈಬ್ರೇಷನ್ ಅನ್ನು ಗಮನಿಸುತ್ತಾ ಇರಬೇಕು. ಈ ಮಂತ್ರ ಹೇಳುವಾಗ ಆಜ್ಞಾಚಕ್ರದ ಜಾಗದಲ್ಲಿ ಆಗುವ
ಅನುಭವವನ್ನು ಫೀಲ್ ಮಾಡಿ ಸ್ನೇಹಿತರೆ.
ಸ್ನೇಹಿತರೆ, ಈಗ ಆ ಮಂತ್ರವನ್ನು 5 ಬಾರಿ ಹೇಳೋಣ.
5 ಬಾರಿ ಈ ಮಂತ್ರವನ್ನು ಹೇಳಬೇಕಾಗುತ್ತದೆ.
ನನ್ನ ಜೊತೆ ಹೇಳಿ.
ಓ.
ಮಧ್ಯಮ.
ಮೇಲ್ಭಾಗದಲ್ಲಿ ಇರುತ್ತದೆ.
ಇಲ್ಲಿರುತ್ತದೆ.
ನಿಮ್ಮ ದೇಹದಲ್ಲಿ ಸಹಸ್ರಾರ ಚಕ್ರ ಇರುವ ಜಾಗದಲ್ಲಿ ಒಂದು ತಿಳಿ ನೇರಳೆ ಬಣ್ಣದ ಕಮಲದ ಹೂವನ್ನು ಊಹೆ ಮಾಡಿಕೊಳ್ಳಿ.
ಕಮಲದ ಹೂವನ್ನು ಊಹೆ ಮಾಡಿಕೊಂಡು ಇಲ್ಲಿ ಇರಿಸಿಕೊಂಡು ಅದರ ಅನುಭವವನ್ನು ಫೀಲ್ ಮಾಡಬೇಕು ಸ್ನೇಹಿತರೆ.
ಆ ತಿಳಿ ನೇರಳೆ ಬಣ್ಣದ ಹೂವಿನಿಂದ ಬ್ರಹ್ಮಾಂಡದ ಆ ದೈವಿಕ ಶಕ್ತಿಯು ಹೊರಬಂದು ನಿಮ್ಮ ದೇಹದ ಎಲ್ಲಾ ಭಾಗಕ್ಕೆ ಹರಿಯುತ್ತಿದೆ ಎಂದು ಮನದಲ್ಲಿ ಭಾವಿಸುತ್ತಾ ಈಗ ನಾವು ಸಹಸ್ರಾರ ಚಕ್ರದ ದೃಢೀಕರಣಗಳನ್ನು ಮನದಲ್ಲಿ ಹೇಳಿಕೊಳ್ಳೋಣ. ಈಗ ನಿಮ್ಮ ದೇಹ ಪೂರ್ತಿ ಆ ದೈವಿಕ ಎನರ್ಜಿಯಿಂದ ತುಂಬಿದೆ. ನಿಮ್ಮ ದೇಹದಲ್ಲಿ ತುಂಬಿದ ಎನರ್ಜಿ ನಿಮ್ಮ ದೇಹವೆಲ್ಲ ತುಂಬಿ ತಲೆಯಿಂದ ಪಾದದವರೆಗೆ ಹರಿಯುತ್ತಿದೆ ಎಂದು ಮನದಲ್ಲಿ ಭಾವಿಸಿ. ನಿಮ್ಮ ಏಳು ಚಕ್ರಗಳು ತುಂಬಾ ಶಕ್ತಿವಂತವಾಗಿ, ಆರೋಗ್ಯವಂತವಾಗಿ ಕಾರ್ಯನಿರ್ವಹಿಸುತ್ತಿವೆ ಎಂದು ಮನದಲ್ಲಿ ಭಾವಿಸಿ. ಈಗ ನಿಮ್ಮ ದೇಹವೆಲ್ಲ ತುಂಬಿದ ಆ ಚಕ್ರಗಳ ಶಕ್ತಿಯು ಆ ಯೂನಿವರ್ಸ್ನಲ್ಲಿಯೂ ಸಹ ಹರಿಯಲ್ಪಡುತ್ತಿದೆ ಎಂದು ಮನದಲ್ಲಿ ಭಾವಿಸಿ.
ಈಗ ನಿಮ್ಮ ಮುಖದಲ್ಲಿ ಆ ಆನಂದದ ನಗುವಿನ ಜೊತೆ ನಿಮ್ಮ ಎರಡು ಕೈಗಳನ್ನು ಉಜ್ಜಿಕೊಳ್ಳಿ. ನಿಮ್ಮ ಕಣ್ಣುಗಳ ಮೇಲೆ ಇರಿಸಿ. ಮತ್ತೊಮ್ಮೆ ನಿಮ್ಮ ಕೈಗಳನ್ನು ಉಜ್ಜಿಕೊಳ್ಳಿ. ನಿಮ್ಮ ಕಣ್ಣುಗಳ ಮೇಲೆ ಇರಿಸಿ. ಈಗ ಇನ್ನೊಮ್ಮೆ ನಿಮ್ಮ ಕೈಗಳನ್ನು ಉಜ್ಜಿಕೊಳ್ಳಿ.
ಈ ಥರ ಬಿಸಿ ಆಗಬೇಕಾಗುತ್ತದೆ.
ನಿಮ್ಮ ಕಣ್ಣುಗಳ ಮೇಲೆ ಇರಿಸಿ. ನೀವು ತುಂಬಾ ಶಕ್ತಿವಂತವಾದ, ಆರೋಗ್ಯವಂತವಾದ ವ್ಯಕ್ತಿ. ನಿಮ್ಮಲ್ಲಿ ಶಾಂತಿ ಇದೆ. ನಿಮ್ಮಲ್ಲಿ ಹೊಸ ಚೈತನ್ಯ ಇದೆ. ನೀವು ತುಂಬಾ ಆರೋಗ್ಯವಾಗಿ ಇದ್ದೀರಿ. ಈಗ ನಿಧಾನವಾಗಿ ನಿಮ್ಮ ಕಣ್ಣಿನ ಮೇಲೆ ಇರುವ ಕೈಗಳನ್ನು ತೆಗೆದು ನಿಧಾನವಾಗಿ ನಿಮ್ಮ ಕಣ್ಣುಗಳನ್ನು ತೆರೆಯಿರಿ. ಈಗ ನೀವು ಧ್ಯಾನದಿಂದ ವಿರಮಿಸಿ ಸ್ನೇಹಿತರೆ.